ಹಾಯ್, ಹಲೋ, ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈಗಾಗಲೇ ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ತಂದಂತಹ ಗ್ಯಾರಂಟಿ ಯೋಜನೆಗಳಿರ್ಬೋದು, ಅದಲ್ಲದೆ ಸಾಕಷ್ಟು ಕಾರ್ಯಕ್ರಮಗಳಿರ್ಬೋದು. ಆ ಒಂದು ಕಾರ್ಯಕ್ರಮಗಳನ್ನ ಯಾವ ರೀತಿಯಾಗಿ ಪಡಿಬೇಕು, ಆ ಒಂದು ಕಾರ್ಯಕ್ರಮಗಳನ್ನ ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕು, ರೂಲ್ಸ್ಗಳೇನು, ರೆಗ್ಯುಲೇಷನ್ಸ್ಗಳೇನು ಎನ್ನುವಂತ ಒಂದು ಮಾಹಿತಿಯನ್ನ ನಾನು ನಿಮ್ಗೆ ಪ್ರತಿಯೊಂದು ವಿಡಿಯೋದಲ್ಲೂ ಸಹ ಕೊಡ್ತಾ ಹೋಗಿದ್ದೇನೆ. ಇವತ್ತು ಸಹ ಪಂಚ ಗ್ಯಾರಂಟಿಗಳಲ್ಲಿ ಒಂದಾಗಿರುವಂತಹ Gruhalakshmi ಯೋಜನೆಯ ಹಣ ಇನ್ನು 2 ತಿಂಗಳ ಹಣ ಬಾಕಿ ಬರೋದಿದೆ. ಆ ಒಂದು ಹಣ ಯಾವಾಗ ಬರುತ್ತೆ, ಯಾಕೆ ಇಷ್ಟೊಂದು ತಡವಾಗಿದೆ ಎನ್ನುವಂತ ಒಂದು ಮಾಹಿತಿಯನ್ನ ಇವತ್ತು ನಾನು ನಿಮ್ಗೆ ಕೊಡ್ತಾ ಹೋಗ್ತೇನೆ. ಅದಕ್ಕೂ ಮೊದಲು ನಮ್ಮ Digital Astra ಚಾನಲ್ ಅನ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋ ಮೂಲಕ ಇದೇ ರೀತಿಯಾದಂತಹ ಒಂದು ಮಾಹಿತಿಯನ್ನ ನೀವು ಪಡೆಯಬಹುದಾಗಿದೆ. ಈಗಾಗಲೇ ಪಂಚ ಗ್ಯಾರಂಟಿಗಳಲ್ಲಿ ಅದರಲ್ಲೂ ಸಹ ಮಹಿಳೆಯರಿಗೆ ಸಾಕಷ್ಟು ಅಚ್ಚುಮೆಚ್ಚಿನ ಒಂದು ಯೋಜನೆ ಅಂದ್ರೆ Gruhalakshmi yojane. Gruhalakshmi yojane ಯಾಕೆ ಪ್ರತಿಯೊಬ್ಬ ಮಹಿಳೆಗೂ ಸಹ ಅಷ್ಟೊಂದು ಇಷ್ಟ ಅಂದ್ರೆ 2000 ರೂಪಾಯಿ ಅಮೌಂಟ್ ಬರುತ್ತೆ. ಅದು 2000 ರೂಪಾಯಿ ಅಮೌಂಟ್ ಒಂದು ಚಿಕ್ಕ ಅಮೌಂಟ್ ಅಲ್ಲ. ಯಾಕೆಂದ್ರೆ ಸಾಕಷ್ಟು ಬಡ ಕುಟುಂಬಗಳಿರ್ಬೋದು, ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕಿರ್ಬೋದು, ಮತ್ತೆ ಸ್ವ ಉದ್ಯೋಗಕ್ಕಿರ್ಬೋದು, ಸಾಕಷ್ಟು ಒಂದು ಸಮಸ್ಯೆಗಳಿಗೆ ಒಂದು ಪರಿಹಾರ 2000 ರೂಪಾಯಿ ಹಣ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸಾಕಷ್ಟು ಕಡು ಬಡತನದ ಉತ್ತರ ಕರ್ನಾಟಕ ಭಾಗದಲ್ಲಿರ್ಬೋದು ಅಥವಾ ದಕ್ಷಿಣ ಕರ್ನಾಟಕ ಭಾಗದಲ್ಲಿರ್ಬೋದು ಸಹ ಸಾಕಷ್ಟು ಕಡು ಬಡತನದಿಂದ ಅಂದ್ರೆ 2000 ರೂಪಾಯಿ ಪ್ರತಿ ತಿಂಗಳು ಬರುತ್ತೆ ಅಂದ್ರೆ ಸಾಕಷ್ಟು ಕಡು ಬಡತನವನ್ನ ಅನುಭವಿಸ್ತಿರುವಂತಹ ಒಂದು ಕುಟುಂಬಗಳಿಗೆ 2000 ರೂಪಾಯಿ ಸಾಕಷ್ಟು ಉಪಯೋಗ ಆಗುತ್ತೆ. ಮಕ್ಕಳ ಎಜುಕೇಶನ್ಗೆ ಸಾಕಷ್ಟು ಅಂದ್ರೆ ತುಂಬಾ ಉಪಯೋಗ ಆಗಿರುವಂತಹ ಸಾಕಷ್ಟು ಉದಾಹರಣೆಗಳು ಸಹ ನಾವೀಗಾಗಲೇ ಕಂಡಿದ್ದೇವೆ. ಹಾಗಾಗಿ ಈ ಒಂದು ಪಂಚ ಗ್ಯಾರಂಟಿ ಯೋಜನೆಗಳಿಂದ ಕಳೆದ 3 ತಿಂಗಳ ಹಿಂದೆ ಹಾಕಿರ್ಲಿಲ್ಲ. ಅಂದ್ರೆ ಪಂಚ ಗ್ಯಾರಂಟಿಗಳಲ್ಲಿ ಒಂದಾಗಿರುವಂತಹ Gruhalakshmi ಯೋಜನೆಯ ಹಣವನ್ನ ಕಳೆದ 3 ತಿಂಗಳಿಂದಲೇ ಸಾಕಷ್ಟು ವ್ಯತ್ಯಾಸಗಳು ಕಂಡು ಬಂದಿದ್ದು, Gruhalakshmi yojane ನಿಂತೇ ಹೋಗುತ್ತಾ ಅನ್ನುವಂತ ಒಂದು ಮಾತುಗಳು ಸಹ ಕೇಳಿ ಬರ್ತಾ ಇತ್ತು. ಯಾಕಂದ್ರೆ Gruhalakshmi yojane 16ನೇ ಕಂತಿನ ಹಣ ಜನವರಿ 14ರಂದು ಹಾಕ್ಬೇಕಾಗಿತ್ತು. ಆದ್ರೆ ಕಾರಣಾಂತರಗಳಿಂದ ಸುಮಾರು 2 ತಿಂಗಳು ತಡ ಮಾಡ್ತು ಸರ್ಕಾರ. ಆ ಒಂದು ಸಂದರ್ಭದಲ್ಲಿ ವಿಪಕ್ಷಗಳು ಸಹ ಏನು ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ವು, ಪಂಚ ಗ್ಯಾರಂಟಿಗಳನ್ನ ಘೋಷಣೆ ಮಾಡೋದಲ್ಲ, ಆ ಒಂದು ಘೋಷಣೆ ಮಾಡಿದಂತೆ ಅವುಗಳನ್ನ ಸರಿಯಾಗಿ ಜನರಿಗೆ ಕೊಡ್ತಾ ಹೋಗ್ಬೇಕು ಅನ್ನುವಂತ ಒಂದು ಅಸಮಾಧಾನವನ್ನ ರಾಜ್ಯ ಸರ್ಕಾರದ ವಿರುದ್ಧ ವಿಪಕ್ಷ ನಾಯಕರು ಹೊರಹಾಕಿದ್ರು. ಅದೇ ರೀತಿಯಾಗಿ ಸಾಕಷ್ಟು ನಿರೀಕ್ಷೆ ಇಟ್ಕೊಂಡಿದ್ದಂತಹ ಮಹಿಳೆಯರು ಸಹ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ಹೊರಹಾಕಿದ್ರು. ಯಾವಾಗ ನಮ್ಗೆ 2000 ಹಣವನ್ನ ಹಾಕ್ತೀರಾ ಅನ್ನುವಂತ ಒಂದು ಅಸಮಾಧಾನವನ್ನು ಸಹ ಹೊರಗೆ ಹಾಕಿದ್ರು. ಈಗಾಗಲೇ 16ನೇ ಕಂತಿನ ಹಣವನ್ನ ಮಾತು ಕೊಟ್ಟಂತೆ Lakshmi Hebbalkar ಅವರು ಹಾಕಿದ್ದಾರೆ. ಯಾಕಂದ್ರೆ ತಾಂತ್ರಿಕ ಸಮಸ್ಯೆಯಿಂದಾಗಿ ಕೆಲವೊಂದು Gruhalakshmi ಯೋಜನೆಗೆ ಸಂಬಂಧಿಸಿದಂತೆ ಕೆಲವೊಂದು ಬದಲಾವಣೆಗಳಾಗ್ತಾ ಇದೆ. ಆ ಒಂದು ಬದಲಾವಣೆಯಿಂದಾಗಿ ನಾವು ಒಂದು ಹಣವನ್ನ ತಡವಾಗಿ ಹಾಕ್ಬೇಕಾಯ್ತು. ಅದಲ್ಲದೆ ನನಗೂ ಸಹ ಅಪಘಾತದಿಂದಾಗಿ 6 ವಾರಗಳ ಕಾಲ ನಾನು ಚಿಕಿತ್ಸೆಗೆ ಒಳಗಬೇಕಾಗಿತ್ತು. ಅಂದ್ರೆ ಅಲ್ಲದೆ ವಿಶ್ರಾಂತಿಯನ್ನು ಸಹ ಪಡಿಬೇಕಾಯ್ತು. ಹಾಗಾಗಿ Gruhalakshmi ಯೋಜನೆಯ ಹಣ ತಡವಾಗಿದೆ. ಯಾವುದೇ ಕಾರಣಕ್ಕೂ ನಮ್ಮ ಸರ್ಕಾರ ಪಂಚ ಗ್ಯಾರಂಟಿಗಳನ್ನ ಏನ್ ಜಾರಿಗೆ ತಂದಿದೆ, ಆ ಒಂದು ಗ್ಯಾರಂಟಿಗಳಿರ್ಬೋದು ಮತ್ತೆ ಯಾವುದೇ ಒಂದು ಕಾರ್ಯಕ್ರಮಗಳನ್ನ ಜಾರಿಗೆ ತಂದ್ರು ಸಹ ಮುಂಬರುವಂತ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ಈ ಒಂದು ಪಂಚ ಗ್ಯಾರಂಟಿಗಳನ್ನ ರದ್ದು ಮಾಡಲ್ಲ. ಇದು ಈ ಅವಧಿಗೆ ಮಾತ್ರ ಅಲ್ಲ, ಮುಂಬರುವಂತ 2028ರ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲೂ ಸಹ ಕಾಂಗ್ರೆಸ್ ಮತ್ತೆ ಅಧಿಕಾರಕ್ಕೆ ಗೆದ್ದು ಬರುತ್ತೆ. ಆ ಒಂದು ಸಂದರ್ಭದಲ್ಲೂ ಸಹ ಇದೇ ಗ್ಯಾರಂಟಿಗಳನ್ನ ನಾವು ಕೊಡ್ತಾ ಹೋಗ್ತೇವೆ ಅನ್ನುವಂತ ಒಂದು ಮಾಹಿತಿ ಮಾತನ್ನ Lakshmi Hebbalkar ಅವರಾಗಿರ್ಬೋದು, ಜೊತೆಗೆ ಸಿದ್ದರಾಮಯ್ಯನವರು, ಅದಲ್ಲದೆ ಉಪಮುಖ್ಯಮಂತ್ರಿ ಆದಂತಹ DK Shivakumar ಸಹ ಹೇಳಿದ್ದಾರೆ. ಆದ್ರೆ ಇದೀಗ ಸಾಕಷ್ಟು ಚರ್ಚೆಗಳು ಹುಟ್ಟು ಹಾಕಿರುವಂತದ್ದು, ಅಂದ್ರೆ ಬದಲಾವಣೆ ಆಗುತ್ತೆ Gruhalakshmi ಯೋಜನೆಗೆ. ಈಗಾಗಲೇ ಅಕ್ಕ ಸೊಸೈಟಿ ಸಂಬಂಧಿಸಿದಂತೆ ಬಜೆಟ್ ನಲ್ಲೂ ಸಹ ಸಿದ್ದರಾಮಯ್ಯನವರು ಘೋಷಣೆ ಮಾಡಿರುವಂತದ್ದು. ಅಂದ್ರೆ ಮಹಿಳೆಯರು ಆರ್ಥಿಕವಾಗಿ ಸ್ವಾವಲಂಬಿಗಳಾಗ್ಬೇಕು, ಎಲ್ಲಾ ಕ್ಷೇತ್ರದಲ್ಲೂ ಸಹ ಮಹಿಳೆಯರು ತಮ್ಮ ಸ್ಥಾನವನ್ನ ಗುರುತಿಸ್ಕೊಳ್ತಾ ಇದ್ದಾರೆ. ಅದೇ ರೀತಿ ಆರ್ಥಿಕವಾಗಿ ಸಬಲರಾಗ್ಬೇಕು ಅನ್ನುವಂತ ದೃಷ್ಟಿಯಿಂದಾಗಿ ಪ್ರತಿ ಒಂದು ಕುಟುಂಬದ ಮನೆ ಯಜಮಾನಿಗೆ 2000 ರೂಪಾಯಿನ ಕೊಡ್ತಾ ಹೋಗ್ತಾ ಇದೆ. ಈಗಾಗಲೇ 16ನೇ ಕಂತಿನ ಮತ್ತು 17ನೇ ಕಂತಿನ ಹಣ ಬಂದಿದೆ. ಅಂದ್ರೆ ಜನವರಿ ಮತ್ತೆ ಫೆಬ್ರವರಿ ಹಣ ಮಾರ್ಚ್ ತಿಂಗಳಿಗೆ ಬರುತ್ತೆ ಎನ್ನುವಂತ ಒಂದು ವಿಚಾರವನ್ನು ಸಹ Lakshmi Hebbalkar ಅವರು ಈಗಾಗಲೇ ಸ್ಪಷ್ಟಪಡಿಸಿರುವಂತದ್ದು. ಅದೇ ಅಲ್ಲದೆ ಕಳೆದ ಅಂದ್ರೆ ಮೊನ್ನೆ ಅಂತ ನಡೆದಂತಹ ಒಂದು ಬಜೆಟ್ ಅಧಿವೇಶನದಲ್ಲೂ ಸಹ ವಿಪಕ್ಷಗಳು ನೇರವಾಗಿ ಸರ್ಕಾರವನ್ನ ಪ್ರಶ್ನೆ ಮಾಡಿದೆ. ಇನ್ನು ಬಾಕಿ ಉಳಿದಂತಹ 2 ತಿಂಗಳ ಹಣವನ್ನ ಯಾವಾಗ ಹಾಕ್ತೀರಾ, ಇದೇ ರೀತಿಯಾದಂತಹ ತಡ ಮಾಡ್ತಾ ಹೋದ್ರೆ ಸಾಕಷ್ಟು ನಿರೀಕ್ಷೆ ಇಟ್ಕೊಂಡಿರ್ತಾರೆ ಜನರು, ಅಂದ್ರೆ ಮಹಿಳೆಯರು. ಈ ರೀತಿ ತಡ ಮಾಡೋದು ಯಾಕೆ ಅನ್ನುವಂತ ನಿಟ್ಟಿನಲ್ಲಿ ಸಹ ವಿಪಕ್ಷ ನಾಯಕರು ಸದನದಲ್ಲಿ ಸಹ ಸರ್ಕಾರವನ್ನ ಪ್ರಶ್ನೆ ಮಾಡಿದ್ರು. ಈ ಒಂದು ಸಂದರ್ಭದಲ್ಲಿ Lakshmi Hebbalkar ಮತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಹ ನಾವು ತಡ ಮಾಡಿರ್ಬೋದು, ಆದ್ರೆ ಯಾವುದೇ ಕಾರಣಕ್ಕೂ ಇವುಗಳನ್ನ ಹಾಕದೆ ಇರಕ್ಕಾಗಲ್ಲ, ಖಂಡಿತವಾಗಿಯೂ ನಾವು ಹಾಕೇ ಹಾಕ್ತೀವಿ, ಮಹಿಳೆಯರ ಖಾತೆಗೆ ಹಣ ಜಮಾ ಆಗೇ ಆಗುತ್ತೆ ಅನ್ನುವಂತ ಒಂದು ಭರವಸೆಯನ್ನ ಸದನದಲ್ಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅತಿ ಶೀಘ್ರದಲ್ಲಿ ಹಣ ಬಿಡುಗಡೆ ಮಾಡ್ತೇವೆ ಅನ್ನುವಂತ ಒಂದು ಮಾತನ್ನ Lakshmi Hebbalkar ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಿಳಿಸಿದ್ರು. ಇದೀಗ ಜನವರಿ ಮತ್ತು ಫೆಬ್ರವರಿ ತಿಂಗಳ ಹಣ ಯಾವಾಗ ಬಿಡುಗಡೆ ಆಗುತ್ತೆ, ಒಟ್ಟಿಗೆ ಬಿಡುಗಡೆ ಆಗುತ್ತಾ, ಇನ್ನು ಯಾವಾಗ ಬಿಡುಗಡೆ ಆಗುತ್ತೆ ಅನ್ನುವಂತ ಒಂದು ಪ್ರಶ್ನೆಯನ್ನ ಮಹಿಳಾ ಮಣಿಯರು ನೇರವಾಗಿ ಕೇಳ್ತಾ ಇರುವಂತದ್ದು, ಮಾಧ್ಯಮಗಳ ಮುಖೇನ ಸರ್ಕಾರವನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇದೀಗ ಬಂದಂತ ಒಂದು ಅಪ್ಡೇಟ್ ಅಂದ್ರೆ Lakshmi Hebbalkar ಅವರು ಏನು ಜನವರಿ ಮತ್ತು ಫೆಬ್ರವರಿ ತಿಂಗಳ ಹಣ ಯಾವಾಗ ಬಿಡುಗಡೆ ಆಗುತ್ತೆ, ಯಾಕೆ ತಡವಾಯಿತು ಅನ್ನುವಂತ ಬಗ್ಗೆ ಸಹ ಮಾಹಿತಿಯನ್ನ ನೀಡಿರುವಂತದ್ದು. Gruhalakshmi ಯೋಜನೆಯ ಜನವರಿ ಮತ್ತು ಫೆಬ್ರವರಿ ತಿಂಗಳ ಹಣ ತಡವಾಗಿದೆ, ಈಗಾಗಲೇ ಸಾಕಷ್ಟು ಸಮಸ್ಯೆಗಳಿತ್ತು, ಆ ಒಂದು ಸಮಸ್ಯೆಗಳನ್ನ ಬಗೆಹರಿಸುವಂತ ನಿಟ್ಟಿನಲ್ಲಿ ಸಹ ನಮ್ಮ ಇಲಾಖೆ ಮುಂದಾಗಿದೆ. ಹಾಗಾಗಿ ತಡವಾಗಿರುವಂತ ಅಂದ್ರೆ ಜನವರಿ ಮತ್ತು ಫೆಬ್ರವರಿಯ ಒಂದು ತಿಂಗಳ ಹಣ ಎರಡು ಸಹ ಒಟ್ಟಿಗೆ ಜಮಾ ಆಗಲಿದೆ ಅನ್ನುವಂತ ಒಂದು ಮಹತ್ವದ ಮಾಹಿತಿಯನ್ನ Lakshmi Hebbalkar ಅವರು ನೀಡಿರುವಂತದ್ದು. ಆದ್ರೆ ಯಾವಾಗ ಆಗುತ್ತೆ? ಜನವರಿ ಮತ್ತು ಫೆಬ್ರವರಿ ಹಣ ಮಾರ್ಚ್ ನಲ್ಲಿ ಆಗ್ಬೇಕಾಗಿತ್ತು, ಈಗಾಗಲೇ ತಿಂಗಳು ಕಳೀತಾ ಬಂದಿದ್ರೆ ಯಾವಾಗ ಜನವರಿ ಮತ್ತು ಫೆಬ್ರವರಿಯ ತಿಂಗಳ ಹಣ ಆಗುತ್ತೆ? ಈ ಬಾರಿ ಯುಗಾದಿ ಹಬ್ಬಕ್ಕಾದ್ರೂ ಸರಿಯಾಗಿ Gruhalakshmi yojane ಹಣವನ್ನ ಸರ್ಕಾರ ಜಮಾ ಮಾಡುತ್ತಾ ಅನ್ನುವಂತ ಒಂದು ಚರ್ಚೆಯಲ್ಲಿ ಏನು ಮಹಿಳಾ ಮಣಿಯರಿದ್ರು. ಈ ಒಂದು ಮಹಿಳೆಯರ ನಿರೀಕ್ಷೆಯಂತೆ ಭರ್ಜರಿ ಗುಡ್ ನ್ಯೂಸ್ ಸಿಕ್ಕಿರುವಂತದ್ದು.
ಮಾರ್ಚ್ 31ಕ್ಕೆ Gruhalakshmi yojane ಜನವರಿ ಮತ್ತು ಫೆಬ್ರವರಿಯ ಹಣ ಒಟ್ಟಿಗೆ ಜಮಾ ಆಗ್ಲಿದೆ ಅನ್ನುವಂತ ಒಂದು ಮಾತನ್ನ Lakshmi Hebbalkar ಅವರು ನೀಡಿರುವಂತದ್ದು. ಯಾಕೆಂದ್ರೆ ಕಳೆದ ಜನವರಿ 14ರಂದು ಸಂಕ್ರಾಂತಿ ಹಬ್ಬ ಇತ್ತು. ಆ ಒಂದು ಸಂದರ್ಭದಲ್ಲೂ ಸಹ Gruhalakshmi ಯೋಜನೆಯ 16ನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ ಅನ್ನುವಂತ ಒಂದು ಮಾತನ್ನ Lakshmi Hebbalkar ಅವರೇ ಹೇಳಿದ್ರು. ಆದ್ರೆ ಅವತ್ತಿನ ದಿನವೇ Lakshmi Hebbalkar ಅವರಿಗೆ ಬೆಳಗಾವಿಯಲ್ಲಿ ಒಂದು ಸಣ್ಣ ಅಪಘಾತಕ್ಕೀಡಾಗ್ತಾರೆ. ಆ ಒಂದು ಸಂದರ್ಭದಲ್ಲಿ ಸಾಕಷ್ಟು ಸಮಸ್ಯೆಗಳಿಂದಾಗಿ Gruhalakshmi ಯೋಜನೆಯ 16ನೇ ಕಂತಿನ ಹಣ ಬಿಡುಗಡೆ ಆಗಲ್ಲ. ತದನಂತರ 2-3 ತಿಂಗಳ ಬಳಿಕ ಇದೀಗ 16ನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಇದೀಗ ಬಾಕಿ ಉಳಿದಿರುವಂತಹ ಜನವರಿ ಮತ್ತು ಫೆಬ್ರವರಿಯ ಹಣ ಮಾರ್ಚ್ ನಲ್ಲಿ ಬಿಡುಗಡೆ ಆಗುತ್ತೆ ಅನ್ನುವಂತ ಮಾತನ್ನು ಹೇಳ್ತಾ ಬಂದಿದ್ರು. ಆದ್ರೆ ಯಾವತ್ತು ಬಿಡುಗಡೆ ಆಗುತ್ತೆ ಅನ್ನುವಂತ ಒಂದು ಸ್ಪಷ್ಟನೆಯನ್ನ ನೀಡಿರ್ಲಿಲ್ಲ. ಆದ್ರೆ ಇದೀಗ Lakshmi Hebbalkar ಅವರು Gruhalakshmi ಯೋಜನೆಯ ಜನವರಿ ಮತ್ತು ಫೆಬ್ರವರಿಯ ಬಾಕಿ ಉಳಿದಿರುವಂತಹ 2 ತಿಂಗಳ ಹಣ ಮಾರ್ಚ್ 31ಕ್ಕೆ, ಅಂದ್ರೆ ಯುಗಾದಿ ಹಬ್ಬದಂದು 30 ಆಗ್ಬೋದು ಅಥವಾ 31ನೇ ತಾರೀಕು ಸಹ, ಎರಡರಲ್ಲಿ ಒಂದು ದಿನ ಖಂಡಿತವಾಗ್ಲೂ Gruhalakshmi ಯೋಜನೆಯ ಜನವರಿ ಮತ್ತು ಫೆಬ್ರವರಿಯ ಹಣ ಒಟ್ಟಿಗೆ ಜಮಾ ಆಗ್ಲಿದೆ. ಬರೋಬ್ಬರಿ 4000 ಹಣ ಜಮಾ ಆಗ್ಲಿದೆ ಅನ್ನುವಂತ ಒಂದು ಮಾತನ್ನ Lakshmi Hebbalkar ಅವರು ಸ್ಪಷ್ಟಪಡಿಸಿರುವಂತದ್ದು. ಅದೇ ಅಲ್ಲದೆ ಮೊನ್ನೆ ನಡೆದಂತಹ ಒಂದು ಬಜೆಟ್ ಅಧಿವೇಶನದಲ್ಲೂ ಸಹ Gruhalakshmi ಯೋಜನೆಯ ಹಣವನ್ನ ಹೆಚ್ಚಿಗೆ ಮಾಡ್ತೇವೆ ಅನ್ನುವಂತ ಒಂದು ಮಾತನ್ನ ಕುಣಿಗಲ್ ರಂಗನಾಥ್ ಅವರು, ಕಾಂಗ್ರೆಸ್ ಶಾಸಕರಾದಂತಹ ಕುಣಿಗಲ್ ರಂಗನಾಥ್ ಅವರು ಹೇಳಿರುವಂತದ್ದು. ಅಂದ್ರೆ ಈಗೇನು 2000 ರೂಪಾಯಿ ಹಣವನ್ನ ಪ್ರತಿಯೊಂದು ಕುಟುಂಬದ ಮನೆ ಯಜಮಾನಿಗೆ 2000 ರೂಪಾಯಿ ಹಣವನ್ನ ನೀಡ್ತಾ ಇದ್ದೇವೆ. ಮುಂಬರುವಂತಹ ದಿನಗಳಲ್ಲಿ ರಾಜ್ಯದಲ್ಲಿ ಮತ್ತೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದ್ದೇ ಆದಲ್ಲಿ ಬರೋಬ್ಬರಿ 4000 ಹಣವನ್ನ ಮಹಿಳೆಯರಿಗೆ ಒಂದು ಖಾತೆಗೆ ನಾವು ಜಮಾ ಮಾಡ್ತೇವೆ ಅನ್ನುವಂತ ಒಂದು ಭರವಸೆಯನ್ನ ನೀಡಿದ್ದಾರೆ. ಅದೇನೇ ಇರ್ಲಿ, ರಾಜ್ಯ ಸರ್ಕಾರ ತಂದಂತಹ ಒಂದು ಗ್ಯಾರಂಟಿ ಯೋಜನೆಗಳನ್ನ ಚುನಾವಣೆ ಸಂದರ್ಭದಲ್ಲಿ ಕೊಟ್ಟಂತಹ ಒಂದು ಪ್ರಣಾಳಿಕೆಯನ್ನ ಸರಿಯಾಗಿ ನಿಭಾಯಿಸ್ಲಿಲ್ಲ ಅಂದ್ರೆ ವಿರೋಧ ಪಕ್ಷಗಳಲ್ಲಿ ಕುಳಿತಂತಹ ಬಿಜೆಪಿ ಮತ್ತು ಜೆಡಿಎಸ್ ಧ್ವನಿ ಎತ್ತೋದಂತೂ ಕಡಾಖಂಡಿತ. ಅದಲ್ಲದೆ ಹೋರಾಟಕ್ಕೂ ಸಹ ಮುಂದಾಗಿದೆ. ಈಗಾಗಲೇ ಗ್ಯಾರಂಟಿ ಯೋಜನೆಗಳಲ್ಲಿ ಸಾಕಷ್ಟು ಅಂದ್ರೆ ಹಣವನ್ನ ತಡವಾಗಿ ಬಿಡುಗಡೆ ಮಾಡ್ತಾ ಇರೋದಕ್ಕೆ ಈಗಾಗಲೇ ವಿಪಕ್ಷಗಳು ಸಹ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡಿರುವಂತದ್ದು. ಇದೀಗ Gruhalakshmi ಯೋಜನೆಯನ್ನ ಸಾಕಷ್ಟು ನಿರೀಕ್ಷೆ ಇಟ್ಕೊಂಡಿದ್ದಾರೆ. ಅದೇ ರೀತಿ ವಿಪಕ್ಷಗಳು ಸಹ ಕಾಯ್ತಾ ಕೂತಿದ್ದಾವೆ, ಯಾಕೆ ತಡವಾಗುತ್ತೆ, ಪ್ರತಿಭಟನೆಗೆ ಸಜ್ಜಾಗ್ಬೇಕಾ ಅನ್ನುವಂತ ನಿಟ್ಟಲ್ಲೂ ಸಹ ಈಗಾಗಲೇ ಚರ್ಚೆಯಲ್ಲಿ ಇರುವಂತದ್ದು. ಹಾಗಾಗಿ ಸರ್ಕಾರ ಎಚ್ಚೆತ್ತುಕೊಂಡಿದೆ. ಜನವರಿ ಮತ್ತೆ ಫೆಬ್ರವರಿ 2 ತಿಂಗಳ ಹಣವನ್ನ ಮಾರ್ಚ್ 30 ಅಥವಾ 31ನೇ ತಾರೀಕು, ಅಂದ್ರೆ ಈ ತಿಂಗಳ ಕೊನೆಯಲ್ಲಿ 2 ತಿಂಗಳ ಹಣ ಒಟ್ಟಿಗೆ ಜಮಾ ಆಗ್ಲಿದೆ ಅನ್ನುವಂತ ಒಂದು ಗುಡ್ ನ್ಯೂಸ್ ಅನ್ನ Lakshmi Hebbalkar ಅವರು ನೀಡಿರುವಂತದ್ದು. ಇದು ಇವತ್ತಿನ ಮಹತ್ವದ ಒಂದು ಮಾಹಿತಿ ಅಂತಾನೆ ಹೇಳ್ಬೋದು. ಇನ್ನು ಯಾರೆಲ್ಲ ನಮ್ಮ Digital Astra ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಇದೇ ರೀತಿಯಾದಂತಹ ಮಹತ್ವದ ಒಂದು ಮಾಹಿತಿಯನ್ನ ನೀವು ಪಡೆದುಕೊಳ್ಳಬಹುದಾಗಿದೆ. ಧನ್ಯವಾದ.